ಇದು PCB ಅಧ್ಯಕ್ಷರು ಹೇಳ್ತಾ ಇರುವಂತ ಮಾತು. ಪೊಲಿಟಿಕಲ್ ಟಚ್ ಎಲ್ಲ ಪಡ್ಕೊಂಡಿತ್ತು, ಬೇಕಂತಾನೆ ಉದ್ದೇಶಪೂರ್ವಕವಾಗಿ ಈ ಕ್ರಮ ಜರುಗಿಸಿದ್ದಾರೆ ಅಂತ. ಬಟ್ ಅದಕ್ಕೆಲ್ಲ ಫುಲ್ ಸ್ಟಾಪ್ ಇಡುವಂತ ಕೆಲಸ ಆಗಿದೆ. ಇದೆಲ್ಲದರ ನಡುವೆ ಕಾಡ್ತಾ ಇರುವಂತ ಪ್ರಶ್ನೆಗಳು ಅಂತ ಅಂದ್ರೆ, ಬಿಗ್ ಬಾಸ್ ನ ಹೈಡ್ರಾಮಕ್ಕೆ ಇವತ್ತೇ ತೆರೆ ಬೀಳುತ್ತಾ? ಕೆಲವೇ ಕ್ಷಣಗಳಲ್ಲಿ ರೆಸಾರ್ಟ್ ನಿಂದ ಸ್ಪರ್ಧಿಗಳೆಲ್ಲರೂ ಕೂಡ ಶಿಫ್ಟ್ ಆಗ್ತಾರಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಈಗಲ್ಟನ್ ರೆಸಾರ್ಟ್ ನಲ್ಲಿದ್ದಾರೆ ಬಿಗ್ ಬಾಸ್ ನ ಸ್ಪರ್ಧಿಗಳು. 17 ಜನ ಕಂಟೆಸ್ಟೆಂಟ್ ಗಳನ್ನ ಈಗಲ್ಟನ್ ರೆಸಾರ್ಟ್ ನಲ್ಲಿ ಸಪರೇಟ್ ರೂಮ್ ಮಾಡಿ ಅವರಿಗೆ ವ್ಯವಸ್ಥೆ ಮಾಡಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಶಿಫ್ಟ್ ಆಗ್ತಾರಾ ಸ್ಪರ್ಧಿಗಳು ರೆಸಾರ್ಟ್ ನಿಂದ? 10 ದಿನ ಕಾಲಾವಕಾಶವನ್ನ ಕೇಳಿದ್ದಾರೆ ವೇಲ್ಸ್ ಕಂಪನಿ ಅಂತೇಳಿ ಗೊತ್ತಾಗ್ತಾ ಇದೆ. PCB ಅನುಮತಿಯನ್ನ ಕೊಟ್ರೆ ಇವತ್ತೇ ಬಿಗ್ ಬಾಸ್ ಮನೆ ಓಪನ್ ಆಗೋದು ಗ್ಯಾರಂಟಿ. 24 ಗಂಟೆಗೆ ಮಾತ್ರ ಬುಕ್ ಆಗಿದೆ ಈಗಲ್ಟನ್ ರೆಸಾರ್ಟ್. ಅಂದ್ರೆ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು, ನಿನ್ನೆ ರಾತ್ರಿ ಎಲ್ಲಾ ಕಂಟೆಸ್ಟೆಂಟ್ಗಳನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕರ್ಕೊಂಡು ಬಂದ ಮೇಲೆ ಕಾರಿನ ವ್ಯವಸ್ಥೆ ಮಾಡಿ ನೇರವಾಗಿ ಕರ್ಕೊಂಡು ಹೋಗಿದ್ದು ಬಿಡದಿಯ ಸಮೀಪ ಇರುವಂತಹ ಈಗಲ್ಟನ್ ರೆಸಾರ್ಟ್. ಒಂದು ದಿನಕ್ಕೆ ಮಾತ್ರ ಬುಕ್ ಆಗಿದೆ ಈಗಲ್ಟನ್ ರೆಸಾರ್ಟ್. ಹಾಗಾಗಿ ಅವರನ್ನ ಇವತ್ತೇ ವಾಪಸ್ ಕರ್ಕೊಂಡು ಬರುವಂತಹ ಸಾಧ್ಯತೆ ಇರುತ್ತೆ, ಅದು ಪರ್ಮಿಷನ್ ಸಿಕ್ಕಿದ್ರೆ. 10 ದಿನ ಟೈಮ್ ಕೊಡಿ ಅಂತ ವೇಲ್ಸ್ ಗ್ರೂಪ್ ಆಫ್ ಕಂಪನಿಯವರು ಕೇಳ್ಕೊಂಡಿದ್ದಾರೆ, ಮನವಿ ಮಾಡ್ಕೊಂಡಿದ್ದಾರೆ. ಈಗ ರಿಲೀಫ್ ಸಿಕ್ಕಿದ್ರೆ ಬಿಗ್ ಬಾಸ್ ಮನೆಗೆ ಎಲ್ಲಾ ಸ್ಪರ್ಧಿಗಳು ಕೂಡ ಶಿಫ್ಟ್ ಆಗುವಂತ ಸಾಧ್ಯತೆ ಇದೆ. ರೆಸಾರ್ಟ್ ನಿಂದ ಎಲ್ಲಾ ಸ್ಪರ್ಧಿಗಳನ್ನ ಶಿಫ್ಟ್ ಮಾಡೋದಕ್ಕೆ ಪ್ಲಾನ್ ನಡೀತಾ ಇದೆ. ಈಗ ಅಧ್ಯಕ್ಷರು ಮಾತನಾಡುವಂತ ಸಂದರ್ಭದಲ್ಲಿ PCB ಅಧ್ಯಕ್ಷರು ಅದೇ ವಿಚಾರ ಹೇಳ್ತಾ ಇದ್ರು. ಅವರಿಗೆ ನೋಟಿಸ್ ಕೊಟ್ಟಿದ್ವಿ, ನೋಟಿಸ್ಗೆ ಸ್ಪಂದಿಸಿರ್ಲಿಲ್ಲ. ಅವ್ರು ಬಂದು ಟೈಮ್ ಕೇಳಿದ್ರೆ ಅಥವಾ ಕಾಲಾವಕಾಶ ಕೇಳಿದ್ರೆ ನಾವು ಕೊಡ್ತೀವಿ, ನಮ್ದು ಯಾವುದೇ ರೀತಿಯಾದಂಥ ತಕರಾರಿಲ್ಲ. ಆಮೇಲೆ ಜಿಲ್ಲಾಧಿಕಾರಿಗಳಿಗೂ ಇದಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಅವರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಷನ್ ತಗೊಳ್ಳೋದಕ್ಕೂ ಕೂಡ ಆಕ್ಟ್ನಲ್ಲಿ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ ಅಂತ. ಹಾಗಾಗಿ ಬಿಗ್ ಬಾಸ್ನ ಈ ಹೈ ಡ್ರಾಮಕ್ಕೆ ಇವತ್ತೇ ತೆರೆ ಬೀಳುತ್ತಾ? ಸ್ಪರ್ಧಿಗಳೆಲ್ಲರೂ ಕೂಡ ರೆಸಾರ್ಟ್ ಇಂದ ಬಿಗ್ ಬಾಸ್ ಮನೆಗೆ ವಾಪಸ್ ಬರ್ತಾರಾ? ಕಾದ್ ನೋಡಬೇಕು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಫಿಲ್ಮ್ ರಿಪೋರ್ಟರ್ ಕೀರ್ತಿ ಪಾಟೀಲ್ ನನ್ನ ಜೊತೆ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಕೀರ್ತಿ, ಒಂದಷ್ಟು ಪ್ರಶ್ನೆಗಳು ತಲೆಯಲ್ಲಿ ಓಡ್ತಾ ಇದೆ. ಅಲ್ಲಿ ಕಂಟೆಸ್ಟೆಂಟ್ಗಳಿಗೆ ಎಷ್ಟು ಟೆನ್ಷನ್ ಇದೆಯೋ ಬಿಗ್ ಬಾಸ್ನ ನೋಡುವಂತ ವೀಕ್ಷಕರಿಗೂ ಕೂಡ ಅಷ್ಟೇ ಟೆನ್ಷನ್ ಇದೆ. ಏನಾಗುತ್ತೆ, ಬಿಗ್ ಬಾಸ್ ಓಪನ್ ಆಗುತ್ತಾ ಇಲ್ವಾ, ಪರ್ಮಿಷನ್ ಸಿಗುತ್ತಾ ಇಲ್ವಾ ಅಂತ ಏನ್ ನಿರೀಕ್ಷೆ ಮಾಡ್ಬೋದು ನಾವು ಕೀರ್ತಿ?
ಪ್ರಭು, ಬಿಗ್ ಬಾಸ್ ವಿವಾದದ ನಂತರ ಕ್ಷಣಕ್ಕೊಂದು ಟ್ವಿಸ್ಟ್ ಈಗ ಸಿಗ್ತಿರುವಂತದ್ದು. ಅದರಲ್ಲೂ ಸಹ ಬಿಗ್ ಬಾಸ್ ಮತ್ತೆ ಪುನಾರಂಭ ಆಗುತ್ತಾ ಇಲ್ವಾ, ಅಕಸ್ಮಾತ್ ಆದ್ರೂ ಎಷ್ಟು ದಿನಗಳ ಗ್ಯಾಪ್ ನಂತರ ಆಗುತ್ತೆ ಅನ್ನುವಂಥದ್ದು ಬಿಗ್ ಬಾಸ್ ಪ್ರಿಯರ ಒಂದು ಆಲೋಚನೆ ಆಗಿತ್ತು, ಕ್ವಶನ್ ಮಾರ್ಕ್ ಆಗಿತ್ತು. ಆದ್ರೆ ಈಗ ಎಲ್ಲವಕ್ಕೂ ಸಹ ಒಂದು ಉತ್ತರ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಜಾಲಿವುಡ್ ಸ್ಟುಡಿಯೋಸ್ ಸಂಸ್ಥೆ ಏನಿದೆ 10 ದಿನಗಳ ಕಾಲ ಕಾಲಾವಕಾಶವನ್ನ ಕೇಳಿತ್ತು. ಅದಕ್ಕೆ ಜಿಲ್ಲಾಧಿಕಾರಿಗಳು ಈಗ 10 ದಿನಗಳ ಕಾಲ ಕಾಲಾವಕಾಶವನ್ನ ಈಗ ಕೊಟ್ಟಿರುವಂತದ್ದು. ಆ ಟೈಮ್ ಲಿಮಿಟ್ ಅಲ್ಲಿ ಏನೇನ್ ಸರಿಪಡಿಸ್ಕೊಳ್ಬಹುದು, ತಮ್ಮ ಲೋಪದೋಷ ಏನೇನಿದೆ ಎಲ್ಲವನ್ನು ಸಹ ಸರಿಪಡಿಸ್ಕೊಳ್ಳುವಂತಹ ಒಂದು ಪ್ರಯತ್ನ ಕೂಡ ಆಗುವಂತದ್ದು. ಆದ್ರೆ ಆ ಗಡುವು ಕೊಟ್ಟಿರುವಂತದ್ದು 10 ದಿನಗಳ ಕಾಲ ಗಡುವು. ಅದಾದ ಮೇಲೆ ಬಿಗ್ ಬಾಸ್ ಸ್ಪರ್ಧಿಗಳು ಏನಾದ್ರೂ ಜಾಲಿವುಡ್ ಸ್ಟುಡಿಯೋಸ್ ನಲ್ಲಿರುವಂತಹ ಬಿಗ್ ಬಾಸ್ ಮನೆಗೆ ತೆರಳ್ತಾರ ಅಥವಾ ಇವತ್ತು ರಾತ್ರಿನೇ ಇಲ್ಲಿಂದ ವೆಕೆಟ್ ಮಾಡ್ತಾರಾ, ಇಲ್ಲಿಂದ ಚೆಕ್ಔಟ್ ಮಾಡ್ತಾರಾ ಅನ್ನುವಂಥದ್ದು ಇನ್ನೊಂದು ಪ್ರಶ್ನೆ ಕೂಡ ಆಗ್ತಿದೆ. ಅಂದ್ರೆ ಬಿಗ್ ಬಾಸ್ ತಂಡದವರು ಸಹ ಈಗ ಕೂತು ಈ ಕುರಿತು ಚರ್ಚೆಯನ್ನ ಮಾಡ್ತಿರುವಂತದ್ದು. ಅಕಸ್ಮಾತ್ ಏನಾದ್ರೂ ಎಲ್ಲವೂ ಚರ್ಚೆ ಮಾಡಿ ನಂತರ ಒಂದೇ ಡಿಸಿಷನ್ ಬರೋದಾದ್ರೆ ಇವತ್ತೇ ಬಿಗ್ ಬಾಸ್ ಸ್ಪರ್ಧಿಗಳು ಮತ್ತೆ ಜಾಲಿವುಡ್ ಸ್ಟುಡಿಯೋಸ್ ನಲ್ಲಿರುವಂತಹ ಬಿಗ್ ಬಾಸ್ ಮನೆಗೆ ಹೋಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು ಪ್ರಭು.
ಕೀರ್ತಿ, ಈಗ 10 ದಿವಸ ಟೈಮ್ ಕೊಟ್ಟಿದ್ದಾರೆ, ಓಕೆ. ಬಟ್ ಈಗ ಜಿಲ್ಲಾಧಿಕಾರಿಗಳಿಗೆ ಅವ್ರು ಕೊಟ್ಟಿರೋದಾ ಅಥವಾ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಪರ್ಮಿಷನ್ ಸಿಕ್ಕಿರೋದಾ, ಏನ್ ಕತೆ ಅಂತ?
ಸದ್ಯಕ್ಕೆ ಈ 10 ದಿನಗಳ ಕಾಲ ಅವಕಾಶವನ್ನ ಈ ಟೈಮ್ ಲಿಮಿಟ್ ಏನಿದೆ ಇದನ್ನ ಜಿಲ್ಲಾಧಿಕಾರಿಗಳಿಂದ ಇವರು ಕೇಳಿರುವಂತದ್ದು ಜಾಲಿವುಡ್ ಸ್ಟುಡಿಯೋಸ್ ಸಂಸ್ಥೆ ಅವರು. ಹೀಗಾಗಿ ಅವ್ರ ಕಡೆಯಿಂದ ಟೈಮ್ ಲಿಮಿಟ್ ಸಿಕ್ಕಿರುವಂತದ್ದು. ಆದ್ರೆ ಮಾಲಿನ್ಯ ಆ ಕಡೆ ಇಂದ ಇರಬಹುದು ಅಥವಾ ಯಾವುದೇ ತಂಡದಿಂದ ಇರಬಹುದು, ಯಾವ ರೀತಿ ಒಂದು ಪರ್ಮಿಷನ್ ಇರಬಹುದು, ಜೊತೆಗೆ ಅನುಕೂಲತೆಗಳನ್ನ ಸಹ ಇವರು ನೋಡ್ಕೋಬೇಕಾಗುತ್ತೆ. ಆದ್ರೆ ಜಾಲಿವುಡ್ ಸ್ಟುಡಿಯೋಸ್ ಅವರು ಮಾಡಿರುವಂತಹ ಒಂದು ತಪ್ಪಿನಿಂದ ಇದೀಗ ಬಿಗ್ ಬಾಸ್ ಟೀಮ್ ಅವ್ರು ಇರ್ಬೋದು, ಆಯೋಜಕರು ಇರ್ಬೋದು, ಅವ್ರ ಮೇಲೆ ಕೂಡ ಈ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಿರುವಂತದ್ದು ಪ್ರಭು. ಆದ್ರೆ ಇವತ್ತು ಒಂದೇ ದಿನಕ್ಕೆ ಈ ಈಗಲ್ ಟನ್ ರೆಸಾರ್ಟ್ ನಲ್ಲಿ ಬುಕ್ ಮಾಡಿರುವಂತದ್ದು ಎಲ್ಲ ಸ್ಪರ್ಧಿಗಳಿಗೂ ಕೊಠಡಿಗಳನ್ನ. ಆದ್ರೆ ಇವತ್ತು ಏನಾದ್ರೂ ಇವತ್ತು ಮತ್ತೆ ಇವರು ಚೆಕ್ಔಟ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ನಾಳೆ ಕೂಡ ಇಲ್ಲೇ ಉಳಿದುಕೊಳ್ಳುವಂತಹ ಸಾಧ್ಯತೆ ಇದೆ. ಅಕಸ್ಮಾತ್ ಇಲ್ಲೂ ಏನಾದ್ರೂ ಆಗ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ಯಾವ ಕಡೆ ಏನ್ ಸ್ಥಳಾಂತರ ಮಾಡ್ತಾರೆ, ಈ ಕುರಿತು ಕೂಡ ಈಗ ಚರ್ಚೆ ಕೂಡ ಬಿಗ್ ಬಾಸ್ ಟೀಮ್ ಕೂಡ ಮಾಡ್ಲಾಗ್ತಾ ಇದೆ. ಅದರಲ್ಲೂ ಸಹ ಬಿಗ್ ಬಾಸ್ ತಂಡದಲ್ಲಿ ಯಾವುದೇ ರೀತಿಯ ಚರ್ಚೆ ಕೂಡ ಮಾಡಿದ್ರು ಸಹ ತುಂಬಾ ಗೌಪ್ಯವಾಗಿ ಇಡ್ಲಾಗ್ತಾ ಇದೆ. ಇನ್ನು ಒಳಗಡೆ ಇರುವಂತಹ ಸ್ಪರ್ಧಿಗಳಿಗೂ ಯಾವುದೇ ರೀತಿ ಕನೆಕ್ಷನ್ ಇರಬಾರ್ದು, ಹೊರಗಡೆ ಏನ್ ನಡೀತಾ ಇದೆ ಅಥವಾ ಸಮಾಜದಲ್ಲಿ ಏನ್ ಮಾತಾಡ್ಕೊಳ್ತಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಏನೇನ್ ಆಕ್ಟಿವಿಟೀಸ್ ಎಲ್ಲ ಮಾಡ್ತಿದ್ದಾರೆ, ಅಲ್ಲಿ ಏನ್ ನಡೀತಾ ಇದೆ ಅನ್ನುವಂಥದ್ದನ್ನ ಅವ್ರಿಗೆ ಗೊತ್ತಾಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವ್ರಿಗೆ ಯಾವುದೇ ಸಂಪರ್ಕ ಇಟ್ಕೋಬಾರ್ದು ಅನ್ನೋ ಕಾರಣಕ್ಕಾಗಿ ಅವ್ರಿಗೆ ಟಿವಿ ಇರ್ಬೋದು, ಮೊಬೈಲ್ ಇರ್ಬೋದು, ಎಲ್ಲ ಇಂದ್ರ ಅವ್ರಿಗೆ ದೂರ ಇರಿಸಲಾಗಿದೆ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ ಗಳಿಗೂ ಸಹ ಯಾವ ರೀತಿ ಸೌಲಭ್ಯವನ್ನು ಒಂದು ಬೇಸಿಕ್ ನೀಡ್ಸ್ ಅಂತ ಹೇಳ್ತಾರೆ, ಅದು ಸಹ ಈ ಕಡೆ ಬಿಗ್ ಬಾಸ್ ಟೀಮ್ ಇಂದ ಕೊಡ್ತಾ ಇದ್ದಾರೆ ಪ್ರಭು.
ಕೀರ್ತಿ, ಈಗ ಇವತ್ತೇ ಅವರನ್ನ ಶಿಫ್ಟ್ ಮಾಡೋ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ, ಚಾನ್ಸಸ್ ಎಷ್ಟಿರ್ಬೋದು ಅಂತ ಅನ್ಕೊಳ್ಬೋದಾ ಇವತ್ತು ರಾತ್ರಿ ಒಳಗೇನೆ? ಯಾಕಂತಂದ್ರೆ ಒಂದಿನಕ್ಕೆ ಏನೋ ರೆಸಾರ್ಟ್ ಬುಕ್ ಆಗಿದೆ ಅಂತ ಕೇಳ್ಪಟ್ವಲ್ಲ, ಅದಕ್ಕೆ.
ಅಂದ್ರೆ ಇಷ್ಟು ಗೊಂದಲ ವಿಚಾರಗಳಲ್ಲಿ ಬಿಗ್ ಬಾಸ್ ಪ್ರಿಯರು ಕೂಡ ಎಲ್ಲೋ ಕಾಯ್ತಾ ಇದ್ರು, ಬಿಗ್ ಬಾಸ್ ನಿಂತೋದ್ರೆ ಮತ್ತೆ ಹೇಗೆ, ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಈ ಬಾರಿ ಬಂದಿದ್ರು. ಎಲ್ಲಾ ಈ ಇಷ್ಟು ವರ್ಷಗಳ ನಡೆದಂತಹ ಬಿಗ್ ಬಾಸ್ ಒಂದೇ ಲೆಕ್ಕ ಆದ್ರೆ ಇದು ಬೇರೆ ಲೆಕ್ಕ ಅನ್ನುವಂಥದ್ದನ್ನ ಆ ಪ್ರೋಮೋ ಲೈನ್ ಇರ್ಬೋದು, ಅಡಿಬರಹದಲ್ಲೇ ಈ ಪ್ರೋಮೋ ರಿಲೀಸ್ ಆಗಿತ್ತು. ಆದ್ರೆ ಎರಡನೇ ವಾರಕ್ಕೆ ಬರ್ತಿದ್ದಂಗೆ ಬಿಗ್ ಬಾಸ್ ಬೇರೆ ರೀತಿನೇ ಒಂದು ವಿವಾದವನ್ನ ಮೈ ಮೇಲೆ ಹಾಕೊಳ್ತು. ಅದು ಜಾಲಿವುಡ್ ಸ್ಟುಡಿಯೋಸ್ ಕೂಡ ಅದಕ್ಕೆ ಕಾರಣ ಆಗುತ್ತೆ. ಸೊ ಈ ಎಲ್ಲ ವಿವಾದ ಆದ್ಮೇಲೆ ಒಂದು ಗುಡ್ ನ್ಯೂಸ್ ಕೊನೆಗೂ ಸಿಗ್ತಾ ಇದೆಯಲ್ಲ, ಅಟ್ಲೀಸ್ಟ್ ಮತ್ತೆ ಪುನಾರಂಭ ಆಗ್ತಿದೆಯಲ್ಲ ಬಿಗ್ ಬಾಸ್ ಅನ್ನುವಂಥದ್ದು ಒಂದು ರಿಲ್ಯಾಕ್ಸೇಷನ್ ಅಲ್ಲಿ ಕೂಡ ಬಿಗ್ ಬಾಸ್ ಪ್ರಿಯರಿದ್ದಾರೆ. ಆದ್ರೆ ಇದರ ನಡುವೆ ಇವತ್ತು ನೈಟೇ ಏನಾದ್ರೂ ಬಿಗ್ ಬಾಸ್ ಮನೆಗೆ ಮತ್ತೆ ಈ ಸ್ಪರ್ಧಿಗಳು ತೆರಳ್ತಾರ ಅನ್ನುವಂಥದ್ದು ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಇದು ಈ ಕುರಿತು ಒಂದು ತೀರ್ಮಾನ ಆಗ್ಬೇಕಾಗಿದೆ. ಈ ಕುರಿತು ಸ್ಪಷ್ಟನೆ ಕೂಡ ತಡೆದಿದ್ದ ಸಿಗ್ಬೇಕಾಗಿದೆ Prabhu.
Okay, thank you Keerthi Patil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.